ಕನ್ನಡ ಚಿತ್ರರಂಗದಲ್ಲಿ ಆಗೆಲ್ಲ ಜೂನಿಯರ್ ಆರ್ಟಿಸ್ಟ್ ಇರ್ತಾನೆ ಇರಲಿಲ್ಲ. ಉತ್ತರ ಕರ್ನಾಟಕದ ಕಡೆಗೋ ಮಂಡ್ಯ ಕಡೆಗೋ ಹೋದ್ರೆ ಸಾಕಿತ್ತು. ಜನರೇ ಶೂಟಿಂಗ್ ನೋಡಲು ಎತ್ತಿನ ಬಂಡಿ ಕಟ್ಟಿಕೊಂಡು ಬರೋರು. ಆ ವಿಚಾರದಲ್ಲಿ ಹಾಗೆ ಬಂದವರಿಗೆ ಊಟ ಹಾಕಿಸಿದವರು ತುಂಬಾನೇ ಕಡಿಮೆ ನೋಡಿ. ಆದರೆ ದೊಡ್ಮನೆಯ ಅಣ್ಣವರು ಆವತ್ತು ಒಂದು ಕೆಲಸ ಮಾಡಿದ್ದರು. ಸಿನಿಮಾ ಶೂಟಿಂಗ್ ನೋಡಲು ಬಂದ ಊರ ಜನರಿಗೆ ಊಟ ಹಾಕಿಸಿದ್ದರು. ಶೂಟಿಂಗ್ ಇರೋವರೆಗೂ ಬಂದ ಜನಕ್ಕೆ ಇಲ್ಲಿ ಊಟ ಇರ್ತ ಇತ್ತು. ಸಿನಿಮಾಗಳ ನಿರ್ಮಾಣದಲ್ಲಿ ಇಂತಹ ಇಂಟ್ರೆಸ್ಟಿಂಗ್ ಕತೆಗಳಲ್ಲಿ ಈ ಚಿಕನ್ ಊಟದ ಕಥೆನೂ ಇದೆ. ಇದರ ವಿವರ ಇಲ್ಲಿದೆ. ಅದು ಜನುಮದ ಜೋಡಿ ಚಿತ್ರದ ಚಿತ್ರೀಕರಣದ ಸಮಯ. ಬೇಡ ಬೇಡ ಅಂದ್ರೂ ಶೂಟಿಂಗ್ ನೋಡೋಕೆ ಸಾವಿರಾರು ಜನ ಬರ್ತಾ ಇದ್ದರು. ಜಾತ್ರೆ ಸೀನ್ ಬೇರೆ, ಹಾಗೆ ಇವನಾರ ಮಗನೋ ಹಾಡು ಕೂಡ ಅದಾಗಿತ್ತು. ಡೈರೆಕ್ಟರ್ ಟಿ ಎಸ್ ನಾಗಾಭರಣ ಅವರು ಜನರನ್ನ ಕಂಟ್ರೋಲ್ ಮಾಡೋಕೆ ಒಂದಷ್ಟು ಜನರನ್ನೇ ಇಟ್ಟಿದ್ದರು ನೋಡಿ. ಅಷ್ಟು ಜನ ದಿನವೂ ಶೂಟಿಂಗ್ ನೋಡೋಕೆ ಬರ್ತಾ ಇದ್ದರು. ಜಾತ್ರೆ ಸೀನ್ಗೆ ಬೇರೆ ಇತ್ತು. ಜನರು ಬರೋದ್ರಿಂದಲೇ ಅವರನ್ನೇ ಜೂನಿಯರ್ ಆರ್ಟಿಸ್ಟ್ ತರ ಬಳಕೆನೂ ಮಾಡುತ್ತಿದ್ದರು. ಆದರೆ ಹೀಗೆ ಜಾತ್ರೆ ಸೀನ್ ಶೂಟಿಂಗ್ ನೋಡೋಕೆ ಬರೋ ಜನರಿಗೆ ಊಟ ಹಾಕೋರು ಯಾರು? ಜನುಮನದ ಜೋಡಿ ಶೂಟಿಂಗ್ ಸ್ಪಾಟ್ಗೂ ಅಣ್ಣವರು ಒಮ್ಮೆ ಬಂದಿದ್ದರು. ಊರ ಜನರನ್ನ ಕೂಡ ಕಂಡ್ರು. ಆದರೆ ಪಕ್ಕದಲ್ಲಿಯೇ ಇದ್ದ ಶಿವಣ್ಣನಿಗೆ ಒಂದು ಮಾತು ಕೂಡ ಕೇಳಿದ್ರು. ಇವರು ಹೀಗೆ ಶೂಟಿಂಗ್ ನೋಡೋಕೆ ಬರ್ತಾರಲ್ಲ, ಇವರಿಗೆ ಊಟ ಯಾರು ಕೊಡ್ತಾರೆ ಅಂತಲೇ ಕೇಳಿದ್ರು. ಆಗ ಶಿವಣ್ಣ ಯಾರೂ ಕೊಡೋದಿಲ್ಲ, ಅವರೇ ಬರ್ತಾರೆ, ಅವರೇ ಹೋಗ್ತಾರೆ ಅಂತಲೇ ಹೇಳಿದ್ರು. ಆಗ ರಾಜ್ಕುಮಾರ ಅವರು ಹಾಗಲ್ಲ, ಅದು ಅವರಿಗೆ ಊಟದ ವ್ಯವಸ್ಥೆ ಮಾಡಿ ಅಂತಲೇ ಹೇಳಿದ್ದರು. ಆ ದಿನದಿಂದಲೇ ಜನುಮದ ಜೋಡಿ ಶೂಟಿಂಗ್ ನೋಡಲು ಬಂದ ಜನಕ್ಕೆ ಊಟ ಇರ್ತ ಇತ್ತು. ಜನುಮದ ಜೋಡಿ ಶೂಟಿಂಗ್ ನೋಡಲು ಬಂದವರಿಗೆ ಚಿಕನ್ ಊಟದ ವ್ಯವಸ್ಥೆ ಮಾಡಿದ್ದರು. ಪ್ರತಿದಿನವೂ ಈ ಒಂದು ಊಟದ ವ್ಯವಸ್ಥೆ ಇರ್ತ ಇತ್ತು. ಇದನ್ನ ಸ್ವತಃ ಶಿವರಾಜ್ ಕುಮಾರ್ ಹೇಳಿಕೊಂಡಿದ್ದಾರೆ. ಹಾಗೆ ಈ ಒಂದು ವಿಶೇಷ ವಿಚಾರವನ್ನ ಹಂಚಿಕೊಳ್ಳಲು ಕಾರಣವೂ ಇದೆ. ಹೌದು, ಡಿಕೆಡಿ ಶೋದಲ್ಲಿ ಕ್ಲಾಸಿಕ್ ಜನುಮದ ಜೋಡಿ ಚಿತ್ರದ ಜಾತ್ರೆ ಹಾಡಿಗೆ ಕಾವ್ಯ ಶೈವ್ ಡ್ಯಾನ್ಸ್ ಮಾಡಿದ್ರು. ಈ ಹಾಡನ್ನ ನೋಡಿದ ಬಳಿಕ ಶಿವಣ್ಣ ತುಂಬಾನೇ ಮೆಚ್ಚಿಕೊಂಡರು. ಆಗಲೇ ತಮ್ಮ ಈ ಒಂದು ಹಾಡಿನ ಚಿತ್ರೀಕರಣದ ಸಮಯದಲ್ಲಿ ಚಿಕನ್ ಊಟದ ವ್ಯವಸ್ಥೆ ಮಾಡಿಸಿದ್ದರು ಅಂತಲೂ ಹೇಳಿದ್ದಾರೆ. ಜನುಮದ ಜೋಡಿ ಸಿನಿಮಾ ಸುಮ್ನೆ ಏನೂ ಅಲ್ಲ, ಒಂದು ನೂರು ದಿನ ಒಂದು ನೂರು ಸೆಂಟರ್ನಲ್ಲಿ ಈ ಚಿತ್ರದ ಓಡಿತ್ತು ಅನ್ನೋ ಮಾಹಿತಿ ಸಿಗುತ್ತದೆ. ವರ್ಷಾನುಗಟ್ಟಲೆ ಓಡಿದ ಈ ಚಿತ್ರದ ಹಾಡುಗಳು ಈಗಲೂ ಜನರ ಮನದಲ್ಲಿವೆ. ವಿ ಮನೋಹರ್ ಸಂಗೀತ ಮತ್ತು ಸಾಹಿತ್ಯದ ಈ ಸಿನಿಮಾ ಕನ್ನಡದ ಕ್ಲಾಸಿಕ್ ಚಿತ್ರಗಳ ಸಾಲಿನಲ್ಲಿಯೇ ಇದೆ ಅಂತಲೂ ಹೇಳಬಹುದು. ಕನ್ನಡ ಚಿತ್ರರಂಗ.
ಕನ್ನಡದ ಮೇರು ನಟ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗಕ್ಕೆ ಯಾವತ್ತೂ ಮಹಾನ್ ಕಿರೀಟ ಇದ್ದಂತೆ. ಅವರು ನಟಿಸಿದಷ್ಟು ಚಿತ್ರಗಳಲ್ಲಿ ಬೇರೆ ಯಾರೂ ನಟಿಸಿಲ್ಲ ಎಂಬ ಸಂಗತಿ ಒಂದು ವಿಶೇಷತೆಯಾದರೆ, ಅವರಷ್ಟು ಸರಳ ಸಜ್ಜನಿಕೆ ಹೊಂದಿದ್ದ ವ್ಯಕ್ತಿಗೂ ಕೂಡ ತುಂಬಾ ವಿರಳ ಎಂಬುದು ಮತ್ತೊಂದು ವಿಶೇಷತೆ. ಅಂಥ ನಟ ರಾಜ್ಕುಮಾರ್ ಅವರಿಗೆ ಬಾಲಿವುಡ್ ನಂಟು ಸಹ ಇತ್ತು ಎಂಬ ಸಂಗತಿ ಅನೇಕರಿಗೆ ತಿಳಿದಿಲ್ಲ. ಹೌದು, ರಾಜ್ಕುಮಾರ್ ಅವರಿಗೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇಲ್ಲದ ಆ ಕಾಲದಲ್ಲಿಯೇ ಬಾಲಿವುಡ್ ಚಿತ್ರರಂಗದೊಂದಿಗೆ, ಅಲ್ಲಿನ ದೊಡ್ಡ ಬರಹಗಾರರೊಂದಿಗೆ ನಂಟು ಬೆಳೆದಿತ್ತು. ಅದು ಇಂದಿನ ಸ್ಟಾರ್ ನಟ ಸಲ್ಮಾನ್ ಖಾನ್ ತಂದೆ ಸಲೀಂ ಖಾನ್. ಸಲೀಂ ಜಾವೇದ್ ಹೆಸರಿನಲ್ಲಿ ಹಲವು ದಶಕಗಳ ಕಾಲ ಹಿಂದಿ ಚಿತ್ರರಂಗದವನ್ನು ಆಳಿದ್ದ ಈ ಜೋಡಿ ಬರೆದ ಕತೆಯೇ ಡಾ ರಾಜ್ ನಟನೆಯ ಪ್ರೇಮದ ಕಾಣಿಕೆ. ನಿಜ ಹೇಳಬೇಕು ಎಂದರೆ ಈ ಕತೆ ಜಾವೇದ್ ಇಲ್ಲದೆ ಕೇವಲ ಸಲೀಂ ಅವರೇ ಬರೆದಿದ್ದು ಎಂಬುದು ಸಹ ಉಲ್ಲೇಖವಿದೆ. ಪ್ರಿನ್ಸ್ ಸಲೀಂ ಹೆಸರಿನಲ್ಲಿ ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಕಥೆಯನ್ನು ಸಲೀಂ ಅವರು ಬರೆದಿದ್ದರು. ಅದು ಮೊದಲಿಗೆ ದೋ ಭಾಯಿ ಹೆಸರಿನಲ್ಲಿ ಹಿಂದಿ ಸಿನಿಮಾ ಆಗಿ ತೆರೆಗೆ ಬಂದಿತ್ತು. ಶೋಲೆ ಬಳಿಕ ಸಲೀಂ ಜಾವೇದ್ ಜೋಡಿಯ ಈ ಚಿತ್ರ ತೆರೆಗೆ ಬಂದಿತ್ತು. ಇದೇ ಕತೆ ಕನ್ನಡದಲ್ಲಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರೇಮದ ಕಾಣಿಕೆ ಹೆಸರಿನಲ್ಲಿ ಕನ್ನಡದಲ್ಲಿ ತೆರೆ ಕಂಡಿತ್ತು. ಈ ಚಿತ್ರದಲ್ಲಿ ರಾಜ್ಕುಮಾರ್ ಜೊತೆ ಆರತಿ, ಜಯಮಾಲಾ ನಾಯಕಿಯರಾಗಿ ನಟಿಸಿದ್ದರು. ಈ ಚಿತ್ರವನ್ನು ಕನ್ನಡದಲ್ಲಿ ವಿ ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ್ದರು. ಅಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಮಕ್ಕಳಾದ ಪುನೀತ್ ರಾಜ್ಕುಮಾರ್ ಹಾಗೂ ಪೂರ್ಣಿಮಾ ಮೊಟ್ಟಮೊದಲ ಬಾರಿಗೆ ನಟಿಸಿ ತೆರೆಯಲ್ಲಿ ಕಾಣಿಸಿಕೊಂಡಿದ್ದರು. ಈ ಚಿತ್ರದ ಕತೆ ಬಾಲಿವುಡ್ ಬರಹಗಾರರಾದ ಸಲೀಂ ಜಾವೇದ್ ಅವರು ಬರೆದ ಕತೆ ಎಂಬುದು ಹಲವರಿಗೆ ತಿಳಿದಿಲ್ಲ. ಜೊತೆಗೆ ಈ ಸಲೀಂ ಜಾವೇದ್ ಜೋಡಿ ದಕ್ಷಿಣ ಭಾರತದ ಚಿತ್ರರಂಗದಿಂದಲೇ ತಮ್ಮ ಕತೆಗಾರಿಕೆ ವೃತ್ತಿಯನ್ನು ಶುರು ಮಾಡಿದ್ದು ಎಂಬುದು ಕೂಡ ಹಲವರ ಪಾಲಿಗೆ ಸೀಕ್ರೆಟ್ ಆಗಿಯೇ ಉಳಿದಿದೆ. ಪ್ರಿನ್ಸ್ ಸಲೀಂ ಕತೆಯು ಹಿಂದಿಯಲ್ಲಿ ದೋ ಭಾಯಿ, ಕನ್ನಡದಲ್ಲಿ ಪ್ರೇಮದ ಕಾಣಿಕೆ, ತಮಿಳಿನಲ್ಲಿ ಪೊಲ್ಲಾದವನ್ ಹಾಗೂ ಮತ್ತೆ ಹಿಂದಿಯಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ ರಾಜ್ ಹೆಸರಿನಲ್ಲಿ ಸಿನಿಮಾಗಳಾಗಿ ತೆರೆ ಕಂಡಿದೆ. ಒಂದೇ ಕತೆಯು ಹಲವು ಚಿಕ್ಕ ಪುಟ್ಟ ಬದಲಾವಣೆಯೊಂದಿಗೆ ಮೂರು ಭಾಷೆಗಳಲ್ಲಿ ತೆರೆ ಕಂಡು ಎಲ್ಲಾ ಕಡೆ ಸೂಪರ್ ಹಿಟ್ ದಾಖಲಿಸಿತ್ತು ಎಂಬುದು ವಿಶೇಷ ಸಂಗತಿ ಎನ್ನಬಹುದು. ಆ ಕಾಲದಲ್ಲೂ ಅಂದರೆ ಅರವತ್ತು ಮೈನಸ್ ಎಪ್ಪತ್ತರ ದಶಕದಲ್ಲಿ ಮಾಧ್ಯಮಗಳು ಈಗಿನಷ್ಟು ಹೆಚ್ಚಾಗಿ ಇರಲಿಲ್ಲ. ಈ ಕಾರಣಕ್ಕೆ ಹಲವು ಸಂಗತಿಗಳು ಹೊರಜಗತ್ತನ್ನು ತಲುಪುತ್ತಲೇ ಇರಲಿಲ್ಲ. ಇಂದಿನ ಕಾಲದಲ್ಲಿ ಹಾಗಲ್ಲ. ಎಲ್ಲಾ ವಿಷಯಗಳು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಮೂಲಕ ಕ್ಷಣಾರ್ಧದಲ್ಲಿ ಇಡೀ ಜಗತ್ತನ್ನು ತಲುಪಬಲ್ಲವು. ಆದರೆ ಅಂದಿನ ಸಂಗತಿಗಳು ಕೂಡ ಇಂದು ರೀಚ್ ಆಗುತ್ತಿವೆ ಎಂಬುದು ಸಂತೋಷ ಹಾಗೂ ಸಮಾಧಾನದ ಸಂಗತಿ ಎನ್ನಬಹುದು. ಒಟ್ಟಿನಲ್ಲಿ ಕನ್ನಡದ ವರನಟ ರಾಜ್ಕುಮಾರ್ ಅವರಿಗೆ ಎಪ್ಪತ್ತರ ದಶಕದಲ್ಲಿಯೇ ಬಾಲಿವುಡ್ ಬರಹಗಾರರಿಂದ ಪಡೆದ ಕತೆ ಸಿನಿಮಾ ಆಗಿತ್ತು. ಅದೇ ಸಲೀಂ ಖಾನ್ ಮಗ ಸಲ್ಮಾನ್ ಖಾನ್ ಇಂದು ಬಾಲಿವುಡ್ ಸ್ಟಾರ್ ನಟರಲ್ಲಿ ಒಬ್ಬರಾಗಿ ಖ್ಯಾತಿ ಪಡೆದಿದ್ದಾರೆ. ರಾಜ್ಕುಮಾರ್ ಮಾತ್ರವಲ್ಲ, ಪುನೀತ್ ರಾಜ್ಕುಮಾರ್ ಕೂಡ ಸಲೀಂ ಅವರ ಕತೆಯ ಮೂಲಕವೇ ಚಿತ್ರರಂಗಕ್ಕೆ ಪ್ರವೇಶ ಪಡೆದಿದ್ದಾರೆ ಎಂಬುದು ಕೂಡ ಗಮನಿಸಬೇಕಾದ ಸಂಗತಿ.
ಈ ಸಂಗತಿ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರಿಗೆ ತಿಳಿದಿದೆಯೋ ಇಲ್ಲವೋ ಗೊತ್ತಿಲ್ಲ, ಈಗ ತಿಳಿದರೂ ಖಂಡಿತ ಖುಷಿ ಪಡುತ್ತಾರೆ ಎನ್ನಬಹುದು. ಏಕೆಂದರೆ ಈಗ ಮೊದಲಿನಂತೆ ಸೌತ್ ನಾರ್ತ್ ಎಂಬ ಭೇದಭಾವ ಇಲ್ಲ, ಈಗ ಇಡೀ ಇಂಡಿಯಾ ಸಿನಿಮಾರಂಗ ಎಂದು ಕರೆಯುವಷ್ಟು ಭಾರತೀಯ ಚಿತ್ರರಂಗ ಬದಲಾಗಿದೆ. ಜೊತೆಗೆ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೆಯುತ್ತಿರುವ ಕಾರಣಕ್ಕೆ ಕನ್ನಡ ಚಿತ್ರರಂಗ ಹಾಗೂ ಬಾಲಿವುಡ್ ಎಂಬ ವ್ಯತ್ಯಾಸ ಅಷ್ಟೇನೂ ಗೋಚರಿಸುತ್ತಿಲ್ಲ. ಘೋಷಣೆಯಾದ ಚಿತ್ರಗಳು, ಮುಹೂರ್ತ ಮುಗಿಸಿದ ಚಿತ್ರಗಳು ಅಷ್ಟೇ ಯಾಕೆ ಒಂದಷ್ಟು ದಿನ ಚಿತ್ರೀಕರಣಗೊಂಡ ಸಿನಿಮಾಗಳು ಕೂಡ ಮುಂದುವರೆಯದೆ ನಿಂತ ಉದಾಹರಣೆಗಳಿವೆ. ಆದರೆ ಡಾ. ರಾಜ್, ವಿಷ್ಣು, ಅಂಬಿ, ಶಂಕರ್ನಾಗ್ ಒಟ್ಟಿಗೆ ನಟಿಸಬೇಕಿದ್ದ ಸಿನಿಮಾ ನಿಂತಿತ್ತು ಅಂದ್ರೆ ನಂಬ್ತೀರಾ? ಮಲ್ಟಿಸ್ಟಾರರ್ ಸಿನಿಮಾಗಳನ್ನು ಮಾಡುವುದು ನಿಜಕ್ಕೂ ಸವಾಲಿನ ಕೆಲಸ. ಅದರಲ್ಲೂ ಸ್ಟಾರ್ ನಟರನ್ನು ಒಟ್ಟಿಗೆ ಸೇರಿಸಿ ಸಮಾನ ತೂಕದ ಪಾತ್ರಗಳನ್ನು ಕಟ್ಟಿ ಸಿನಿಮಾ ಮಾಡಿ ಗೆಲ್ಲುವುದು ನಿರ್ಮಾಪಕ, ನಿರ್ದೇಶಕರಿಗೂ ಕಷ್ಟ. ಆದರೂ ಆಗೊಮ್ಮೆ ಈಗೊಮ್ಮೆ ಅಂತಹ ಪ್ರಯತ್ನ ನಡೆಯುತ್ತದೆ. ರಾ. Rajkumar, Sahasa Simha Vishnuvardhan, rebel star Ambareesh, karate king Shankar Nag Kannada ಚಿತ್ರರಂಗದ ದಿಗ್ಗಜ ಕಲಾವಿದರು. ಈ ನಾಲ್ಕು ಜನರನ್ನು ಸೇರಿ ಒಟ್ಟಿಗೆ ಚಿತ್ರ ಮಾಡುವ ಪ್ರಯತ್ನ ನಡೆದಿತ್ತು. ಖ್ಯಾತ ನಿರ್ದೇಶಕ ಡಿ. rajendra singh babu ಹಲವು ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. vishnuvardhan, ambarish ಗೆ ಬಹಳ ಆಪ್ತರಾಗಿದ್ದ ಬಾಬು ಇಬ್ಬರ ಜೊತೆಗೆ ಅದ್ಭುತ ಸಿನಿಮಾಗಳನ್ನು ತೆರೆಗೆ ತಂದವರು. ಆದರೆ ಅಣ್ಣಾವ್ರ ಜೊತೆ ಬಾಬು ಯಾಕೆ ಸಿನಿಮಾ ಮಾಡಲಿಲ್ಲ ಎನ್ನುವ ಪ್ರಶ್ನೆ ಕೆಲವರನ್ನು ಕಾಡುತ್ತದೆ. ಆ ಬಗ್ಗೆ ಇದೀಗ ಸ್ವತಃ ಅವರೇ ಮಾತನಾಡಿದ್ದಾರೆ. ಒಂದು ಮೆಗಾ ಮಲ್ಟಿಸ್ಟಾರರ್ ಸಿನಿಮಾ ಮಾಡಲು ತಯಾರಿ ನಡೆಸಿದ್ದ ಬಗ್ಗೆ ಹೇಳಿದ್ದಾರೆ. ಅಣ್ಣಾವ್ರ ಜೊತೆಗೆ ವಿಷ್ಣು, ಅಂಬಿ ಹಾಗೂ ಶಂಕರಣ್ಣನನ್ನು ಒಟ್ಟಿಗೆ ಸೇರಿಸಿ ಯುದ್ಧ ಚಿತ್ರ ಮಾಡಲು ಪ್ರಯತ್ನಿಸಿದಾಗಿ rajendra singh babu ವಿವರಿಸಿದ್ದಾರೆ. ಸುದ್ದಿಮನೆ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಅವರು ಮಾತನಾಡಿದ್ದಾರೆ. ಖ್ಯಾತ ಸಾಹಿತಿ ವಿಜಯ್ ಸಾಸನೂರ ಬರೆದ ಕಾದಂಬರಿಯನ್ನು ಸಿನಿಮಾ ಮಾಡಲು ಬಾಬು ಪ್ರಯತ್ನಿಸಿದ್ದರು. ಚಿತ್ರದಲ್ಲಿ ಬರುವ ಮೂರು ಪಾತ್ರಗಳಿಗೆ vishnuvardhan, ambarish ಹಾಗೂ ಶಂಕರ್ನಾಗ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದರು. ಯುದ್ಧ ಸಿನಿಮಾ ಘೋಷಣೆ ಕೂಡ ಆಗಿತ್ತು. ಅದೇ ಸಮಯದಲ್ಲಿ dr rajkumar ಸಹ ಯುದ್ಧ ಸಿನಿಮಾ ಮಾಡಲು ಇಚ್ಛಿಸಿದ್ದರು. rajendra singh babu ಅವರನ್ನು ಕರೆದು ಕತೆ ಕೂಡ ಕೇಳಿದ್ದರು. ಅಣ್ಣಾವ್ರು ನಟಿಸಲು ಒಪ್ಪಿದ್ದರಂತೆ. ಆದರೆ ಚಿತ್ರದಲ್ಲಿ ಮೂರು ಪಾತ್ರಗಳಿವೆ. ಈಗಾಗಲೇ ವಿಷ್ಣು, ಅಂಬಿ, ಶಂಕರ್ ಕಾಂಬಿನೇಷನ್ನಲ್ಲಿ ಸಿನಿಮಾ ಘೋಷಣೆಯಾಗಿದೆ. ಇದೀಗ ಅಣ್ಣಾವ್ರು ನಟಿಸಬೇಕು ಅಂದ್ರೆ ಯಾವ ಪಾತ್ರ ಎನ್ನುವ ಗೊಂದಲ ಶುರುವಾಯಿತು. ಕಾದಂಬರಿಯಲ್ಲಿದ್ದ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ನಟಿಸಲು ಅಣ್ಣಾವ್ರು ಇಷ್ಟಪಟ್ಟಿದ್ದರು. ಹಾಗಾಗಿ ಯಾರನ್ನೂ ಕೈ ಬಿಡುವುದು ಎನ್ನುವ ಯಕ್ಷ ಪ್ರಶ್ನೆ ಎದುರಾಗಿತ್ತು. ಅದಾಗಲೇ ಸಿನಿಮಾ ಘೋಷಣೆಯಾಗಿದ್ದರಿಂದ ಯಾರೋ ಒಬ್ಬರು ನಟಿಸಲ್ಲ ಎನ್ನುವುದು ತಪ್ಪಾಗುತ್ತದೆ. ಸಾಲದ್ದಕ್ಕೆ ಮೂವರು ನನ್ನ ಆತ್ಮೀಯ ಸ್ನೇಹಿತರು. ಕೊನೆಗೆ ವಿಷ್ಣುಗಾಗಿ ಮತ್ತೊಂದು ಪಾತ್ರ ಬರೆಯಲು ನಾನು ಮುಂದಾಗಿದ್ದೆ. ರಾ.
ರಾಜ್, ವಿಷ್ಣು, ಅಂಬಿ, ಶಂಕರ್ನಾಗ್ ಹೀಗೆ ನಾಲ್ಕು ಜನ ಯುದ್ಧ ಚಿತ್ರದಲ್ಲಿರಬೇಕಿತ್ತು ಎಂದು ಬಾಬು ನೆನಪಿಸಿಕೊಂಡಿದ್ದಾರೆ. ಎಲ್ಲ ಓಕೆ ಆಯಿತು, ಸಿನಿಮಾ ಶುರು ಮಾಡಬೇಕು ಎನ್ನುವಷ್ಟರಲ್ಲಿ ಯಾರೋ ಅಣ್ಣಾವ್ರು ವಿಷ್ಣು ಜೊತೆ ನಟಿಸುವುದು ಸಮಸ್ಯೆ ಆಗುತ್ತದೆ ಎಂದು ಚಕಾರ ಎತ್ತಿದ್ದರಂತೆ. ಹಾಗಾಗಿ ಅಣ್ಣಾವ್ರು ಚಿತ್ರದಿಂದ ಹಿಂದೆ ಸರಿಯಲು ಮುಂದಾಗಿದ್ದರು. ರಾ ರಾಜ್ ಕೂಡ ನಟಿಸುತ್ತಾರೆ ಎಂದು ಅದಾಗಲೇ ಸುದ್ದಿ ಆಗಿದ್ದರಿಂದ ಯಾರೊಬ್ಬರನ್ನೂ ಬಿಟ್ಟು ಸಿನಿಮಾ ಮಾಡುವಂತೆ ಇರಲಿಲ್ಲ. ಅದೇ ಕಾರಣಕ್ಕೆ ವಿವಾದವೇ ಬೇಡ ಎಂದು ನಾನು ಸುಮ್ಮನಾದೆ. ಕೊನೆಗೆ ಮಾತುಕತೆಯಲ್ಲೇ ಯುದ್ಧ ಸಿನಿಮಾ ನಿಂತು ಹೋಯಿತು ಎಂದು ಬಾಬು ಬೇಸರ ವ್ಯಕ್ತಪಡಿಸಿದ್ದಾರೆ. ಆಗ ಮಲ್ಟಿಸ್ಟಾರರ್ ಸಿನಿಮಾಗಳ ಪರ್ವ ಶುರುವಾಗಿತ್ತು. ಹಿಂದಿಯಲ್ಲಿ ಶೋಲೆ ಸಿನಿಮಾ ಬಂದಿತ್ತು. ಕಮಲ್ ರಜನಿಕಾಂತ್ ಒಟ್ಟಿಗೆ ನಟಿಸುತ್ತಿದ್ದರು. ಅಮಿತಾಬ್, ಧರ್ಮೇಂದ್ರ, ಮಮ್ಮೂಟಿ, ಮೋಹನ್ ಲಾಲ್ ಒಟ್ಟಿಗೆ ನಟಿಸಿದ್ದರು. ಪ್ರೇಕ್ಷಕರಿಗೆ ಮಲ್ಟಿಸ್ಟಾರರ್ ಸಿನಿಮಾ ನೋಡುವುದು ಅದ್ಭುತ ಅನುಭವ. ಗಂಧದ ಗುಡಿ ಬಳಿಕ ಅಣ್ಣಾವ್ರು ವಿಷ್ಣು ನಟಿಸಿದರೆ ಚೆನ್ನಾಗಿರುತ್ತದೆ. ವಿಷ್ಣು ಇದ್ದರೆ ಬೇಡ ಎಂದರು. ನಾನು ಅದು ಸಾಧ್ಯವೇ ಇಲ್ಲ, ಆತ ನನ್ನ ಸ್ನೇಹಿತ ಎಂದೆ. ಕೊನೆಗೆ ಬಜೆಟ್ ಹೆಚ್ಚಾಗುತ್ತದೆ ಎಂದರು. ನಾನೇ ಸಿನಿಮಾ ನಿರ್ಮಿಸುತ್ತೇನೆ ಎಂದೆ. ಆದರೂ ಸಾಧ್ಯವಾಗಲಿಲ್ಲ ಎಂದು ಬಾಬು ವಿವರಿಸಿದ್ದಾರೆ. ವಿಜಯ ಸಾಸನೂರ ಬರೆದ ಶಬ್ದವೇದಿ, ಧ್ರುವತಾರೆ, ಜ್ವಾಲಾಮುಖಿ ಸೇರಿ ಕೆಲ ಕಾದಂಬರಿಗಳು ಸಿನಿಮಾ ರೂಪ ಪಡೆದಿವೆ. ಒಟ್ಟಾರೆ ಕನ್ನಡ ಚಿತ್ರರಂಗದ ದಿಗ್ಗಜ ನಟರು ಒಟ್ಟಿಗೆ ನಟಿಸಬೇಕಿದ್ದ ಯುದ್ಧ ಸಿನಿಮಾ ನಿರ್ಮಾಣ ನಿಂತಿದ್ದು ಬೇಸರದ ಸಂಗತಿ. ಇಂಥದೊಂದು ಅದ್ಭುತ ಕಾದಂಬರಿ ಆಧಾರಿತ ಚಿತ್ರವನ್ನು ಕನ್ನಡ ಸಿನಿರಸಿಕರು ಮಿಸ್ ಮಾಡಿಕೊಂಡರು ಎನ್ನಬಹುದು.